Hello friends, welcome to KANAMADI IAS and KAS YouTube channel. ನೋಡಿ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು ಕಳೆದ ಕೆಲವು ದಿನಗಳಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ. ಅವ್ರಿಗೆ ಸಮಸ್ಯೆ ಏನು ಅಂದರೆ, ಕರ್ನಾಟಕ ಸರ್ಕಾರ ಸರಿಯಾದ ಸಮಯಕ್ಕೆ ಸಂಬಳವನ್ನು ಪರಿಷ್ಕರಣೆ ಮಾಡಿ ಕೊಡ್ತೀವಿ ಅಂತ ಹೇಳಿದರು. 36 ತಿಂಗಳಾದರೂ ಕೂಡ ಸಂಬಳ ಪರಿಷ್ಕರಣೆ ಮಾಡಿ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಆ್ಯಂಡ್ ಘನ ಸರ್ಕಾರ ಮಾತ್ರ ಡೆಫಿನೆಟ್ಲಿ ಉಚಿತ ಯೋಜನೆಗಳನ್ನು ಮಾಡ್ತಾ ಇದೆ. ರಾಜ್ಯಾದ್ಯಂತ ಹಲವಾರು ಜನರಿಗೆ ಉಚಿತವಾಗಿ ಟ್ರಾವೆಲ್ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದೆ. ಆದರೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರಿಗೆ ಯಾಕೆ ಸಂಬಳವನ್ನು ವಿಳಂಬ ಮಾಡಿ ಕೊಡ್ತಾ ಇದೆ? ಈ ಕೇಸು ಈವನ್ ಹೈಕೋರ್ಟ್ಗೂ ಕೂಡ ಹೋಗಿದೆ. ಈವನ್ ಹೈಕೋರ್ಟ್ ಹೆಂಗೆ ಥ್ರೆಟ್ ಮಾಡೈತೆ ಅಂದ್ರೆ, ರಸ್ತೆ ಸಾರಿಗೆ ನೌಕರರು ಸರ್ಕಾರ ಜೊತೆಗೆ ಮಾತನಾಡ್ರಿ, ನಿಮ್ಮ ಸಮಸ್ಯೆನ ಬಗೆಹರಿಸ್ರಿ, ಸ್ಟ್ರೈಕ್ ಮಾಡಕ್ಕೆ ಹೋಗಬೇಡ್ರಿ, ಸ್ಟ್ರೈಕ್ ಮಾಡಿದರೆ ನಿಮ್ಮನ್ನು ಅರೆಸ್ಟ್ ಮಾಡ್ತದ ಅಂತ ಕೂಡ ಹೇಳೈತಿ. ಗೈಸ್ ನೋಡ್ರಿ, ನಮ್ಮ ದೇಶದೊಳಗೆ ಯಾರು ನಿಜವಾಗ್ಲೂ ಕಷ್ಟಪಟ್ಟು ಕೆಲಸ ಮಾಡ್ತಾರ, ಯಾರು ಹಾನೆಸ್ಟಾಗಿ ಸರ್ಕಾರದೊಳಗೆ ಕೆಲಸ ಮಾಡ್ತಾರ, ಅವರಿಗೆ ಬೆಲೆ ಇಲ್ಲ, ಅವರಿಗೆ ಸರಿಯಾದಂಥ ಸಂಬಳವನ್ನು ಕೊಡೋದಿಲ್ಲ ಅನ್ನೋದಕ್ಕೆ ನನಗನ್ಸುತ್ತೆ ಉದಾಹರಣೆ ಸಾರಿಗೆ ಸಂಸ್ಥೆಯ ನೌಕರರು. ನೋಡಿ, ಭಾಳ ಸರ್ತಿ ನಾನು ಈ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಒಳಗೆ, ಅದರೊಳಗೆ ಈ KSRTC ಬಸ್ಗಳೊಳಗೆ ಟ್ರಾವೆಲ್ ಮಾಡಬೇಕಾದ್ರೆ ನಾನು ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಅಬ್ಸರ್ವೇಷನ್ ಪ್ರಕಾರ ಇವರು ಮೋಸ್ಟ್ ಹಾರ್ಡ್ ವರ್ಕಿಂಗ್ ಪೀಪಲ್ ಇದ್ದಾರೆ. ಕಂಡಕ್ಟರ್ ಮತ್ತು ಡ್ರೈವರ್ ಆಗಿ ಕೆಲಸ ಮಾಡೋದು ಅಷ್ಟೇ ಇಷ್ಟೇ ಚಾಲೆಂಜಿಂಗ್ ಅಲ್ಲ. ಜನರನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸೇಫ್ ಆಗಿ ಕರ್ಕೊಂಡು ಹೋಗುವಂಥ ಕೆಲಸನ ಇವ್ರು ಮಾಡ್ತಿದ್ದಾರೆ ಅಂದರೆ ಇವ್ರಿಗೆ ಸರಿಯಾದ ಸಮಯಕ್ಕೆ ಸ್ಯಾಲ್ರಿನ ಕೊಡಬೇಕು. ನಾನು ಮೋಸ್ಟ್ ಆಫ್ the time ಹುಬ್ಳಿಯಿಂದ ಬಿಜಾಪುರಕ್ಕೆ ಈ KSRTC bus ಒಳಗೇನೆ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ನೋಡ್ತೀನಿ. 5 ಗಂಟೆ ಟ್ರಾವೆಲ್ ಮಾಡಬೇಕಾಗತ್ತೆ. ಆ 5 ಗಂಟೆ ಸಮಯದೊಳಗೆ ಸರಿಯಾಗಿ ನೀರು ಕುಡಿಯೋದಿಲ್ಲ, ಸರಿಯಾಗಿ ರೆಸ್ಟಿಗೆ ಹೋಗೋದಿಲ್ಲ. ಓಕೆ, ಭಾಳ ಸರ್ತಿ ಅವರು ಇನ್ ಬಿಟ್ವೀನ್ ಅದೇನು ಮಾಡೋದಿಲ್ಲ. ಆ್ಯಂಡ್ 5 ತಾಸುಗಟ್ಟಲೆವರೆಗೂ ಅದು ಟೈಮ್ ಸೆಟ್ ಮಾಡಿರ್ತಾರೆ, ಆ ಟೈಮ್ಗೆ ಅವ್ರು ರೀಚ್ ಆಗಬೇಕಾಗಿದೆ, ಟಾರ್ಗೆಟ್ನ ಮಾಡ್ತಿರ್ತಾರೆ. ಭಾಳ ಸರ್ತಿ ನಾನು ಬಸ್ ಸ್ಟ್ಯಾಂಡಾಗ ಅಡ್ಡಾಡಬೇಕಾದ್ರೆ ನೋಡಿದ್ದೀನಿ, ಆ ಒಂದು ಎಲ್ಲೋ ಹೋಟೆಲ್ಗೆ ಹೋಗಿ ಎಲ್ಲೋ ಹೋಗಿ ಏನು ತಿನ್ನೋಕ್ಕೆ ಅವ್ರ ಹತ್ರ ಟೈಮ್ ಇರೋದಿಲ್ಲ. ಭಾಳ ಸರ್ತಿ ಆ ಬಡಂಗೋ ಅಥವಾ ಯಾವುದೋ ಏನೋ ಸಿಗುತ್ತಲ್ವ ಅಲ್ಲೇ ಹತ್ರ, ಅದನ್ನು ತಗೊಂಡು ತಿಂತಿರ್ತಾರೆ. ಆಮೇಲೆ ಬ್ಯಾಸಗಿ ದಿನದೊಳಗೆ ಈ ಸಿಕ್ಕಾಪಟ್ಟೆ ಹೀಟ್ ಇರುವಂಥ ಸಂದರ್ಭದೊಳಗೆ ಆ ಇಂಜಿನ್ ಹತ್ರ ಕೂತು ಅವರು ಕೆಲಸ ಮಾಡಬೇಕಾಗತ್ತೆ. ಸೊ ಸೇಫಾಗಿ ಕರ್ಕೊಂಡು ಹೋಗಬೇಕಾಗತ್ತೆ ಜನರನ್ನ. ಆಮೇಲೆ ಕಂಡಕ್ಟರ್ ಯಾರ್ಯಾರೋ ಬಸ್ ಒಳಗೆ ಹತ್ತಾರೆ, ಒಬ್ರು ಟಿಕೆಟ್ ತೊಗೋತಾರೆ, ಒಬ್ರು ಟಿಕೆಟ್ ತೊಗೊಳ್ಳೋ ಅಂದರೆ ರೊಕ್ಕಿಲ್ಲ ಅಂತ ಹೇಳ್ತಾರೆ, ಕುಡುಕರು ಬರ್ತಾರೆ. ಇಷ್ಟೆಲ್ಲ ಬಂದಿರೋದನ್ನು ಮ್ಯಾನೇಜ್ ಮಾಡ್ತಾರೆ. ಆ್ಯಂಡ್ ಎಲ್ಲೋ ನಡುವ ಒಂದು ಸರ್ತಿ ಸ್ಟಾಪ್ ಮಾಡಿ ಊಟಕ್ಕೆ ಹೋದಾಗಲೂ ಕೂಡ 10 minutes 15 minutes ಒಳಗೆ ಅವ್ರು ಏನೋ ಒಂದು ತಿನ್ಕೊಂಬರ್ಬೇಕಾಗಿರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡುವಂಥ ಸಾರಿಗೆ ನೌಕರರಿಗೆ ಸಂಬಳನ ವಿಳಂಬ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ಮಾನವೀಯ ದೃಷ್ಟಿಯಿಂದ ಈ ಒಂದು ವಿಷಯನ ನಾವು ಥಿಂಕ್ ಮಾಡೋಣ ಗೈಸ್. Not like high court ಏನು ಹೇಳಿದೆ ಅಥವಾ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದಲ್ಲ. ಓಕೆ, ನಮ್ಮ ದೇಶದೊಳಗೆ ಯಾರಿಗೆ ಸ್ಯಾಲ್ರಿ ಜಾಸ್ತಿ ಕೊಡಬೇಕು, ಯಾರಿಗೆ ಸಂಬಳ ಹೆಚ್ಚಿಗೆ ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ. ಬದಲಾಗಿ ಯಾರಿಗೆ ಅವಶ್ಯಕತೆ ಇಲ್ಲ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಯು ಸಿ ಮೆನಿ ಪೀಪಲ್ ಸರ್ಕಾರದೊಳಗೆ ಕೆಲಸ ಮಾಡ್ದೇನೆ ಸ್ಯಾಲ್ರಿನ ನುಂಗ್ ಹಾಕುವಂಥ ಜನ ಬಹಳಷ್ಟು ಜನ ಇದ್ದಾರೆ. ಅದರೊಳಗೂ ನನಗನ್ಸುತ್ತೆ ಯೂನಿವರ್ಸಿಟೀಸ್ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳನ್ನು ಶಿಕ್ಷಿತರನ್ನಾಗಿ ಮಾಡಿ ಮಕ್ಕಳನ್ನು ಸಮಾಜಕ್ಕೆ ಏಬಲ್ ಆಗಿ ಈ ಸಮಾಜವನ್ನು ಫೇಸ್ ಮಾಡುವ ಹಾಗೆ, ಈ ವ್ಯವಸ್ಥೆಯನ್ನು ಫೇಸ್ ಮಾಡುವ ಹಾಗೆ ರೆಡಿ ಮಾಡಿ ಕಳಿಸುವಂಥ ಕೆಲಸ ಮಾಡಬೇಕಾಗಿದ್ದು ಯೂನಿವರ್ಸಿಟಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳು. ಆದರೆ ಆ ಒಂದು ಸಂಸ್ಥೆಗಳಲ್ಲಿ ಆ ಕೆಲಸ ಆಗ್ತಿದೆಯಾ? ನೀವು ಉದಾಹರಣೆಗೆ ಹೇಳಬೇಕು ಅಂದರೆ ಟಾಪ್ 100 ಯೂನಿವರ್ಸಿಟೀಸ್ ಅಂತ ಜಗತ್ತಿನ 100 ವಿಶ್ವವಿದ್ಯಾಲಯಗಳನ್ನ ನೋಡಿದರೆ ಭಾರತದ ಯಾವುದೇ ವಿಶ್ವವಿದ್ಯಾಲಯ ಅದರೊಳಗೆ ಸ್ಥಾನವನ್ನು ಪಡೆದಿಲ್ಲ. ಆದರೆ ವಿಶ್ವವಿದ್ಯಾಲಯದೊಳಗೆ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇರೋರು 2 ಲಕ್ಷ 3 ಲಕ್ಷದವರೆಗೂ ಸ್ಯಾಲ್ರಿ ತಗೋತಿದ್ದಾರೆ. ಜೀವಮಾನದೊಳಗೆ ಒಂದೇ ಒಂದು ರಿಸರ್ಚ್ ಪೇಪರ್ನ ಅವ್ರು ಸಬ್ಮಿಟ್ ಮಾಡಿಲ್ಲ. ಜೀವಮಾನದೊಳಗೆ ವಿದ್ಯಾರ್ಥಿಗಳಿಗೆ ಹೊಸ ರೀತಿಯೊಳಗೆ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡಿಲ್ಲ. ಭಾಳ ಜನ ಶಿಕ್ಷಕರಿಗೆ ಹೊಸ ಶಿಕ್ಷಣ ನೀತಿ ಒಳಗೆ ಏನೈತೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಈ ಥರ ಎಲ್ಲ ಸರ್ಕಾರದೊಳಗೆ ಕೆಲಸ ಮಾಡಿ ಅವ್ರೇನು ಸ್ಯಾಲ್ರಿ ತಗೋತಿದ್ದಾರೆ, that is okay. ಆದರೆ ಇಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಇನ್ನೊಬ್ಬ ಜನರಿಗೆ ಸಹಾಯ ಆಗಬೇಕು ಅಂತ, ಅಫ್ಕೋರ್ಸ್ ಅವ್ರ ಫ್ಯಾಮಿಲಿ ಡಿಪೆಂಡೆಂಟ್ ಆಗಿರುತ್ತೆ, ಅವ್ರಿಗೆ ಸ್ಯಾಲ್ರಿ ಕೊಡುತ್ತೆ, ಅವ್ರ ಕೆಲಸ ಮಾಡ್ತಿರ್ಬೋದು. ಆದರೆ ಸಮಯ ಸಮಯಕ್ಕೆ ಅವ್ರಿಗೆ ಇನ್ಕ್ರಿಮೆಂಟ್ ಬೇರೆಯವ್ರಿಗೆ ಹೇಗೆ ಕೊಡ್ತಾರಲ್ವ ಹಾಗೆ ಇವ್ರಿಗೂ ಕೂಡ ಕೊಡ್ಬೇಕು ತಾನೆ. ಇನ್ ಕೇಸ್ ಇಮ್ಯಾಜಿನ್ ಮಾಡಿರಿ ನೀವು, ಅವ್ರಿಗೇನಾದರೂ ಡಿಸಪಾಯಿಂಟ್ ಆಗಿ ನನಗೆ ಸಂಬಳನೂ ಕೊಡ್ತಾ ಇಲ್ಲ, ಏನೂ ಕೊಡ್ತಾ ಇಲ್ಲ, ಸಾಲ ಆಗಿದೆ, ಏನೋ ಆಗಿದೆ ಅಂಥೇಳಿ ಯಾವ ಕಡೆ ಆದರೂ ಬಸ್ ಒಯ್ದರೆ 50-60 ಜನ ಟ್ರಾವೆಲ್ ಮಾಡ್ತಿರ್ತಾರೆ. And how dangerous it is. Okay, ಆಮೇಲೆ ಬಹಳಷ್ಟು ಜನ ಡ್ರೈವರ್ ಕಂಡಕ್ಟರ್ ತುಂಬ ಲಾಯಲ್ ಆಗಿ ಕೂಡ ಇರ್ತಾರೆ. ಏನೋ ಕಷ್ಟಗಳಾದಾಗ ಸ್ಪಂದಿಸ್ತಾರೆ ಜನರಿಗೆ. ಯಾರೋ ಬ್ಯಾಗ್ ಬಿಟ್ಟು ಹೋಗಿರ್ತಾರೆ, ಅದನ್ನು ತೆಗೆದಿಟ್ಟಿರ್ತಾರೆ, ಭಾಳ ಸರ್ತಿ ಅದನ್ನು ಅವರು ತಂದು ಕೊಡ್ತಾರೆ. ಅಷ್ಟೇ ಅಲ್ಲ, ಹಿಂಗೆ ಇನ್ ಬಿಟ್ವೀನ್ ಮಾನವೀಯತೆ ಗುಣನ ಅವರು ಕೂಡ ಇಟ್ಕೊಂಡಿದ್ದಾರೆ. ಸೊ ಅಂಥವ್ರಿಗೆ ಸ್ಯಾಲ್ರಿನ ಬೇಗ ಕೊಡಬೇಕು. ಯಾರು ಸುಮ್ಮನೆ ಕೆಲಸ ಮಾಡ್ದೇ ಸ್ಯಾಲ್ರಿ ತಗೋತಿದ್ದಾರೆ ಅಂಥವ್ರನ್ನ ಸರ್ಕಾರ ಮಾನಿಟರ್ ಮಾಡಿ ಅದನ್ನು ಕಟ್ ಮಾಡಬೇಕು. ಯಾರು ಅಪ್ಡೇಟ್ ಆಗ್ತಾ ಇಲ್ಲ, ಯಾರು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಯಾರು ಆ ವ್ಯವಸ್ಥೆ ಒಳಗೆ ಎಲ್ಲಿ ಕೆಲಸ ಮಾಡ್ತಿದ್ದಾರೆ ಅಲ್ಲಿ ಇಂಪ್ರೂವ್ಮೆಂಟ್ಗಳನ್ನು ತರ್ತಾ ಇಲ್ಲ, ಅಂಥವ್ರ ಸ್ಯಾಲ್ರಿ ಕಟ್ ಮಾಡಬೇಕು. ಆಮೇಲೆ ಈ ಥರ ಥ್ರೆಟ್ ಮಾಡೋದು ಕೂಡ ಎಷ್ಟರ ಮಟ್ಟಿಗೆ ಸರಿ? ಕರ್ನಾಟಕದೊಳಗೆ 2013ರೊಳಗೆ ಒಂದು ಕಾಯ್ದೆಯನ್ನು ಕೂಡ ಮಾಡಿದ್ದಾರೆ.
ಯಾರ ಒಂದು ಸೇವೆಗಳು ಅತ್ಯವಶ್ಯಕವಾಗಿರ್ತವೆ ಆ ಒಂದು ಸರ್ಕಾರಿ ನೌಕರರು ಸ್ಟ್ರೈಕ್ ಮಾಡೋಂಗಿಲ್ಲ. ಸ್ಟ್ರೈಕ್ ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡ್ಬೋದಂತೆ. ಓಕೆ, ಸೊ ಈ ಥರ ಎಲ್ಲ ಸರ್ಕಾರದ ನಿಯಮಗಳಿದ್ದಾವೆ. ಇವತ್ತು ಉಚಿತ ಕೊಡುಗೆಗಳನ್ನು ಕೊಟ್ಟು ಸಿಟಿಗಳಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಜನ ಆರಾಮಾಗಿ ಟ್ರಾವೆಲ್ ಮಾಡ್ತಿದ್ದಾರೆ. ಓಕೆ, ಆದರೆ ಆ ಟ್ರಾವೆಲ್ ಮಾಡಲಿಕ್ಕೆ ಒನ್ ಆಫ್ the ಕಾರಣೀಭೂತರು ಯಾರು? ನಮ್ಮ ಡ್ರೈವರು ಮತ್ತು ಕಂಡಕ್ಟ್ರು. ಇವರಿಗೆ ಯಾಕೆ ಸರಿಯಾದ ರೀತಿಯಲ್ಲಿ ಸಂಬಳವನ್ನು ಕೊಡೋದಿಲ್ಲ? ಅದ್ರ ಮೇಲೆ ಏನು ಅಲೋವೆನ್ಸಸ್ ಕೊಡ್ತಿದ್ದಾರೆ? Because transportation should be one of the safest. ಇಷ್ಟು ಚೆನ್ನಾಗಿರುವಂಥ ಬಸ್ಗಳಿದ್ದಾವೆ. KSRTC ಅಂತ ಬಸ್ಗಳನ್ನ ಬೇರೆ ಯಾವ ರಾಜ್ಯದೊಳಗೂ ನಾನು ನೋಡಿಲ್ಲ. ಬಹಳಷ್ಟು ಕಡೆ ಅಡ್ಡಾಡಿದ್ದೀನಿ. ಡೆಲ್ಲಿ ಒಳಗೆ ಬಿಟ್ಟರೆ ಇವನ್ ಕರ್ನಾಟಕದ ಬಸ್ಗಳು ದೇಶಾದ್ಯಂತ ಹೆಸರುವಾಸಿಯಾಗಿದ್ದಾವೆ. ಇತ್ತೀಚೆಗೆ ಇವನ್ ಎಲೆಕ್ಟ್ರಾನಿಕ್ ಬಸ್ಗಳನ್ನು ಕೂಡ ತಂದಿದ್ದಾರೆ. ಓಕೆ, 740ಏನೋ ಬಸ್ಸು ಕರ್ನಾಟಕಕ್ಕೆ ಸಿಕ್ಕಿದ್ದಾವೆ. ಸೊ ಇವಕ್ಕನ್ನೆಲ್ಲ ಸರಿಯಾಗಿ ಚಲಾಯಿಸಲಿಕ್ಕೆ ಡೆಫಿನೆಟ್ಲಿ ಆ ಒಂದು ಡ್ರೈವರ್ ಮತ್ತು ಕಂಡಕ್ಟರ್ಗಳಿಗೆ ಸರಿಯಾದ ರೀತಿಯೊಳಗೆ ಸ್ಪಂದಿಸುವಂಥ ಅವಶ್ಯಕತೆ ಇದೆ. ಇಂಥ ಕಾಂಟ್ರಡಿಕ್ಟರಿ ಥಿಂಗ್ಸ್ಗಳು ಬಹಳಷ್ಟಿದ್ದಾವೆ. ಭಾಳ ಸರ್ತಿ ಸರ್ಕಾರ ಏನು ಪ್ರೈಸ್ ಕೊಡುತ್ತೆ ಅಥವಾ ಈ ಅವಾರ್ಡ್ಸ್ಗಳನ್ನು ಕೊಡುತ್ತೆ. Take for example Padma award ಆಗಿರ್ಬೋದು, ಬೇರೆ ಯಾವುದೇ ಅವಾರ್ಡ್ಸ್ಗಳನ್ನು ನೋಡ್ರಿ ನೀವು. ಭಾಳ ಸರ್ತಿ ಆ ಅವಾರ್ಡ್ ತೊಗೊಳ್ಳೋಕ್ಕೆ ಹೋದಾಗ ಆ ತಗೊಳ್ಳುವಂಥ ವ್ಯಕ್ತಿಗೆ I definitely have respect, ಅವ್ರ ಜೀವನ ಪೂರ್ತಿ ಯಾವುದೋ ಕೆಲಸ ಮಾಡಿರ್ಬೋದು. ಆದರೆ ಈ ದೇಶದೊಳಗೆ ಅದೆಷ್ಟೋ ಯಂಗ್ಸ್ಟರ್ಸ್ಗಳು ಜಾಬ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅದೆಷ್ಟೋ ಯಂಗ್ಸ್ಟರ್ಸ್ಗಳು ದೇಶಕ್ಕೆ ಹೆಲ್ಪ್ ಮಾಡಲಿಕ್ಕೆ ಏನೇನೆಲ್ಲ ಯೋಜನೆಗಳನ್ನು ರೂಪಿಸ್ತಿದ್ದಾರೆ. ಸರ್ಕಾರ ಮಾತ್ರ ಅಂಥವ್ರಿಗೆ ಒಂದು ಸ್ವಲ್ಪ ಲೋನ್ ಕೊಡೋದಿಲ್ಲ. ಆ್ಯಂಡ್ ಆದರೆ ಅವಾರ್ಡ್ಸ್ ಮಾತ್ರ ಓಲ್ಡ್ ಇದ್ದವ್ರಿಗೆ ಕೊಡ್ತಿದ್ದಾರೆ. ಯಾರೋ ಯಂಗ್ ಇದ್ದವನು ದೇಶಕ್ಕಾಗಿ ಏನಾದರೂ ಮಾಡಬೇಕನ್ನೋನಿಗೆ ಅಂಥವ್ನು ಕೊಟ್ಟರೆ ಅದು ಜಾಸ್ತಿ ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ. ಸಂಬಳ ಯಾರಿಗೆ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ಸಂಬಳ ಕೊಡಬೇಕು, ಯಾರು ನಿಜವಾಗ್ಲೂ ಕೆಲಸ ಮಾಡ್ತಾರೆ ಅಂಥವ್ರಿಗೆ ಯಂಗ್ ವಯಸ್ಸಿನೊಳಗೆ ಅವಾರ್ಡ್ಸ್ಗಳನ್ನು ಕೊಡಬೇಕು. ಇದರಿಂದ ನಮ್ಮ ಸಮಾಜದೊಳಗೆ, ನಮ್ಮ ದೇಶದೊಳಗೆ ಬದಲಾವಣೆ ಬರುತ್ತೆ ಹೊರತು ಉಚಿತ ಕೊಡುಗೆಗಳನ್ನು ಜನರಿಗೆ ಕೊಡೋದ್ರಿಂದ ಅಲ್ಲ ಅಂತ ನನ್ನ ಅನಿಸಿಕೆ ಇದೆ. ನಿಮಗೇನನ್ಸುತ್ತೆ ಈ ವಿಷಯವನ್ನು ಕುರಿತು? ನೋಡಿ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯೊಳಗಿರುವಂಥ ಎಂಪ್ಲಾಯಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಗೈಸ್. ಇಷ್ಟು ಸೇಫಾಗಿ ಜನರನ್ನು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ ಅಂದರೆ ಯಾಕೆ ನಾವು ಅವರಿಗೆಲ್ಲ ಸಪೋರ್ಟ್ ಮಾಡಬಾರ್ದು? ನಿಮಗೇನನ್ಸುತ್ತೆ? ಸೊ ಯಾರ ಕಡೆ ಈ ಮಿಸ್ಟೇಕ್ ಇದೆ, ಯಾಕೆ ಸರ್ಕಾರ ಹೀಗೆ ಸ್ಪಂದನೆ ಮಾಡ್ತಾ ಇಲ್ಲ, ಸೊ ಇದಕ್ಕೆ ಏನು ಆ್ಯಕ್ಷನ್ ತೊಗೋಬೋದು? ನೀವು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ಹೇಳ್ರಿ. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಮಾನವೀಯ ದೃಷ್ಟಿಯಿಂದ ಇವರಿಗೆ ಇನ್ನೂ ಹೆಚ್ಚಿಗೆ ಸಂಬಳ ಸಿಗಬೇಕು, ಹೆಚ್ಚಿಗೆ ರೆಸ್ಪೆಕ್ಟು ಸಿಗಬೇಕು, ಅಲೋವೆನ್ಸಸ್ಸು ಕೂಡ ಸಿಗಬೇಕು. ಎದಕ್ಕಂದರೆ ಇವರು ಸರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ guys. Thank you so much for watching the video. Bye, take care.